ನಮ್ಮ ನಮ್ಮ ಇವತ್ತು ಕರ್ನಾಟಕದಾದ್ಯಂತ pan India movie Max release ಆಗಿದೆ. ನಮ್ಮ ಕು Kiccha Sudeep ಅವರು ತುಂಬ ಅದ್ಭುತವಾದ ಮೂವಿ ಮಾಡಿದ್ದಾರೆ. ಒಳ್ಳೆ ಕಂಟೆಂಟ್ ಇಟ್ಕೊಂಡು ಮಾಡಿದ್ದಾರೆ. ಇವತ್ತು ನಡೀತಿರುವಂಥ ಹೆಣ್ಣು ಹೆಣ್ಮಕ್ಳ ಬಗ್ಗೆ ಏನು ಶೋಷಣೆ ಒಳಗಾಗ್ತಾರೆ, ಅದ್ರ ವಿರುದ್ಧ ಒಳ್ಳೆ ಸ್ಟೋರಿ, ಒಳ್ಳೆ ಸ್ಕ್ರೀನ್ ಪ್ಲೇ, ಒಳ್ಳೆ ಫೈಟು, ಒಳ್ಳೆ ಆಕ್ಷನ್ ಮೂವಿ ತೊಗೊಂಡಿದ್ದಾರೆ. ಎಷ್ಟೇ ಆದರೂ ನಮ್ಮ ಡಿ ಬಾಸ್ ಅವರ ಸ್ನೇಹಿತರು, ಗೆಳೆಯ ನಮ್ಮ Kiccha Sudeep ಅವರು ಮಾಡಿದ್ದಾರೆ ಅಂದರೆ ಅದೊಂದು ಅದ್ಭುತ. ಯಾವಾಗಲೂ ಕೂಡ ನಾವು ಹಾರೈಸ್ತೀವಿ, Kiccha Sudeep ಅವರು ಇಂಥ ಮೂವಿಗಳು ಮಾಡಲಿ. ನಮ್ಮ ಡಿ ಬಾಸ್ ಅವರು, ನಮ್ಮ Kiccha Sudeep ಅವರು ಇಬ್ಬರು ಕೂಡ ಒಂದಾಗಲಿ, ಒಳ್ಳೆ ಚಿತ್ರ ಮಾಡಲಿ. ಅವರ ಇಬ್ಬರು ಒಂದಾಗೋಕ್ಕೋಸ್ಕರ ಸಾವಿರಾರು ಕೋಟ್ಯಾಂತರ ಜನ ಅಭಿಮಾನಿಗಳು ಯಾವಾಗಲೂ ನಾವು ಜೊತೆಗೆ ಹಾರೈಸ್ತೀವಿ. ನಮ್ಮ ಡಿ ಬಾಸ್ ಫ್ಯಾನ್ಸ್ ಕಡೆಯಿಂದ, ನಮ್ಮ ಕನ್ನಡ ಚಿತ್ರ ಕಡೆಯಿಂದ ಯಾವಾಗಲೂ ಕೂಡ ಅವರ ಬೆನ್ನೆಲುಬಾಗಿ ನಿಂತ್ಕೋತೀವಿ. ಅವ್ರ ಚಿತ್ರಗಳನ್ನ ಎಲ್ಲ ಸದಾ ನೋಡ್ತಾನೆ ಇರ್ತೀವಿ. ಜೈ ಡಿ ಬಾಸ್, ಜೈ ಕಿಚ್ಚ ಬಾಸ್.
ನೋಡ್ರಿ, ಒಳ್ಳೆ ಥ್ರಿಲ್ಲು, ಒಳ್ಳೆ ಸಸ್ಪೆನ್ಸ್, ಎಲ್ರಿಗೂ ಮಜಾ ಬರುತ್ತೆ. ಎಲ್ರು ಅಂಡೆತ್ಬಿಟ್ಟು ಬರ್ರಿ, ಬಂದ್ ಮೂವಿ ನೋಡ್ರಿ.
ಬೋಲೋ ಮ್ಯಾಕ್ಸಿ.
ಮ್ಯಾಕ್ಸಿಮಮ್ ಆಗಿತ್ತೆ ಬ್ರೋ, ಸೂಪರ್.
ಫುಲ್ ಕ್ರೇಜಿ ಆಗಿತ್ತು. ಸುದೀಪ್ ಅವ್ರ ಸ್ಕ್ರೀನ್ ಪ್ರೆಸೆನ್ಸ್ ಅಂತೂ ಸೆಕ್ಸಿ ಆಗಿದೆ. ಎಲ್ರು ಬಂದು ನೋಡ್ಲೇಬೇಕು. Super duper hit.
Super super.
Super sir, maximum mass.
Maximum film.